Hi friends, welcome to our channel Agri Farming 3.0. ಇನ್ನು ವೀಡಿಯೋದಲ್ಲಿ ಏನಪ್ಪ ಅಂದರೆ, ಮಾವಿನ ತೋಟಕ್ಕೆ ಔಷಧಿ ಹೊಡಿಯೋಕ್ಕೆ ಬಂದಿರು. ಹಂಗೆ ಔಷಧಿ ಹೊಡ್ಸೋಣ ಅಂತ ಕರ್ಕೊಂಡು ಹೋಗ್ಬೇಕಾದ್ರೆ ಔಷಧಿ ಹಾಕೊಂಬಂದಿದ್ದೀವಿ, ನೀರು ಹಿಡ್ಕೋಬೇಕು ಅಂದರು. ಅದಕ್ಕೆ ನಮ್ಮ ಬೋರ್ ಸ್ಟಾರ್ಟ್ ಮಾಡಿಬಿಟ್ಟು ಒಂದೆರಡು ಡ್ರಮ್ ನೀರು ತುಂಬ್ಕೊಂಡು ಹಂಗೆ ಹೋದ್ವು. ಇದೇನು ಬಂದು ಇದು ಬಂದ್ಬಿಟ್ಟು ಒಂದು ಡ್ರಮ್ ಬಂದ್ಬಿಟ್ಟು 1000 ಲೀಟ್ರ್ ಹಿಡೀತದೆ. ಎರಡು ಡ್ರಮ್ ಫಿಟ್ ಮಾಡಿರ್ತಾರೆ ಅವರು. ಅದೇ ಟ್ರಾಲಿಗೆ ಬಿಚ್ಬಿಟ್ಟು ಬೇರೆ ಲೋಡು ಹೊಡಿಬೋದು. ಈ ಮಾವಿನ ಸೀಸನ್ ಬಂದರೆ ಇದಕ್ಕೆ ಸುತ್ತ ಬಿಗ್ಗಿಯಾಗಿ ಟೈರು ಗೀರು ಎಲ್ಲ ಹಾಕ್ಬಿಟ್ಟು ಅಳ್ಳಾಡ್ದಂಗೆ ಕಟ್ಟಿರ್ತಾರೆ. ಬದ ಗಿದ ಎಲ್ಲ ಇಳಿಸ್ಬೇಕಾದ್ರೆ ಒಂದು ಚೂರು ಜಗ್ಬಾರ್ದು, ಆ ಥರ ಕಟ್ಟಿರ್ತಾರೆ. ಒಂದು ಸ್ವಲ್ಪ ಲೇಟಾಗಿ ಒಂದು 10 ನಿಮಿಷದಲ್ಲಿ ಒಂದು ಡ್ರಮ್ ತುಂಬ್ಕೊತದೆ, ಅಷ್ಟು ಫೋರ್ಸ್ ಇದೆ ನೀರು. ನೋಡ್ತಾಯಿರಿ ಯಾವ ರೀತಿ ಔಷಧಿ ಹೊಡಿತೀವಿ ಅಂತ. ನೋಡಿ, ಇದು ಬಂದು 475 DI Bhumiputra ಗಾಡಿ, 42 HP. ಇದಕ್ಕೇ ನೀರು ಹೊಡೆಯೋ ಪುಲ್ಲಿ ಸಾಫ್ಟ್ ಫಿಟ್ ಮಾಡೋರೆ. 1500 RPM capacity ಇದು. ಹಾಕೊಂಡು ನೋಡಿದ್ರು ಅಷ್ಟವರೆಗೂ ನೀರು ಎತ್ತುತ್ತದೆ. PTO capacity ಅಂತಾರಲ್ಲ ಅದು. ಇಲ್ಲೇ ಪಕ್ಕದಲ್ಲಿ ಔಷಧಿ ಹೊಡೆಯೋ ಪಂಪು ಫಿಟ್ ಮಾಡಿಬಿಟ್ಟವ್ರೆ. ಇದು ಡಬಲ್ ಪಂಪು, ಒಂದೇ ಸತಿಗೆ ಇಬ್ಬರು ಔಷಧಿ ಹೊಡಿಬೋದು. ಈ ಕಡೆಯೂ ಇರ್ತದೆ ಪುಲ್ಲಿ, ಎರಡು ಸೈಡು ಯಾವ ಕಡೆ ಬೇಕಾದ್ರೂ ಫಿಟ್ ಮಾಡ್ಕೋಬೋದು. ನೋಡಿ, ನೀಲಿ ಕಲರ್ ವೈರ್ ಇರೋದು ಎಳ್ಕೊಳ್ಳೋದು, ಯೆಲ್ಲೋ ಕಲರ್ ವೈರ್ ಇರೋದು ಆಚೆಗೆ ಔಟ್ಪುಟ್ ಅದು. ನೋಡಿ, ಈ ಗಾಡಿಗೆ ಅಲ್ಲಿ ಪುಲ್ಲಿಯಿಂದ ಅದಕ್ಕೆ ಕನೆಕ್ಟ್ ಮಾಡೋರು ಈಗ ಔಷಧಿ ಹೊಡಿಯೋಕ್ಕೆ. ಔಷಧಿ ಹೊಡಿಯೋದೇನಿಲ್ಲ ಅಂದರೆ ಇದು ಕನೆಕ್ಟ್ ಮಾಡಿ ನೀರು ಹೊಡಿಬೇಕಾದ್ರೆ ನೀರು ಹೊಡಿತಾರೆ. ಈ ಆಲ್ ಇನ್ ಒನ್ನು ಟ್ಯಾಕ್ಟ್ರ್ ಅಂತ ಹೇಳ್ಬೋದು. ಮಾವಿನ ಸೀಸನ್ ಬಂದರೆ ಈ ಥರ ಕೆಲಸ ಮಾಡ್ತಾರೆ. ಬೇಸಿಗೆ ಟೈಮ್ ಬಂದರೆ ಲೋಡು ಗೀಡು ಹೊಡಿತಾರೆ. ಮಳೆಗಾಲ ಬಂದರೆ ರೋಟ್ರಿ ಉಳುಮೆ ಗಿಳ್ಮೆಗೆ ಹಾಕ್ತಾರೆ. ಗಾಡಿ ಫ್ರೀ ಇರೋಲ್ಲ, ಒಟ್ಟಿನಲ್ಲಿ ಒಳ್ಳೆ ದುಡಿಮೆ ಮಾಡ್ತದೆ ಗಾಡಿ. ನಮ್ಮ ಕಡೆ ಒಂದು ಟ್ರಿಪ್ ಔಷಧಿ ಹೊಡ್ಸೋಕ್ಕೆ 2000 ರೂಪಾಯಿ ಬಾಡಿಗೆ. ನಿಮ್ಮ ಕಡೆ ಎಷ್ಟು ಕಮೆಂಟ್ ಮಾಡಿ ನೋಡೋಣ. ಬನ್ನಿ, ಗಾಡಿ ಹೋಯ್ತದೆ. ನಾ ಅಲ್ಲೋಗಿ ಔಷಧಿ ಹೊಡಿಬೇಕು. ಇಲ್ಲೊಂದು ಸ್ವಲ್ಪ ಒಂದು ಬಾರಿ ಇದೆ, ಹತ್ತಿಸ್ಕೊಂಡು ಹೋಗ್ಬೇಕು. ನೋಡೋಣ ಬನ್ನಿ, ಹತ್ತದ ಹತ್ತಲ್ವೋ ಟ್ಯಾಕ್ಟ್ರ್ ನೋಡೋಣ. ಇಲ್ಲೇ ಒಂದು ಸ್ವಲ್ಪ ಮುಳುಗ್ತು ಟ್ಯಾಕ್ಟ್ರು, ನೋಡಿ ಹತ್ಬಿಡ್ತು. ಆಮೇಲೆ ಇವ್ರು ಮೂರು ಜನ ಬಂದಿರು. ಈಗ ತರ್ಡ್ ಎಕ್ಸ್ಟ್ರಾ ಹಾಕಿ ಅಂತ ಇವ್ರ ತಂದೆ ಹೇಳಿದ್ರು. ಇವ್ರು ಅದಕ್ಕೆ ತರ್ಡ್ ಎಕ್ಸ್ಟ್ರಾ ಹಾಕೊಂಡ್ರು. ಯಾವ ರೀತಿ ಹೋಯ್ತದೆ ನೋಡೋಣ, ಹೋಯ್ತದೋ ಹೋಗಲ್ವೋ.
ನಾನು ಹೋಗಲ್ಲ ಅಂದ್ಕೊಂಡಿದ್ದೆ, ಆದರೆ ಹೂವು ಹೂವು ಹೋದಂಗೆ ಹೊಂಟೋಯ್ತು ಗಾಡಿ ಮಾತ್ರ. ಒಂದು ಚೂರು ಎದ್ದೊಳೋದು ಪದೊಳೋದು ಏನೂ ಆಗಲಿಲ್ಲ. ನೋಡಿ ಔಷಧಿ ಹೊಡಿತವ್ರೆ. ಅಲ್ಲೊಬ್ಬ ಹೊಡಿತಾನೆ ಹುಡುಗ, ಇಲ್ಲೊಬ್ಬ ಹೊಡಿತಾನೆ, ತೋರಿಸ್ತೀನಿ ನೋಡಿ. ಎರಡು ಸಾಫ್ಟ್ ಅಂತ ಹೇಳಿದ್ನಲ್ಲ, ಎರಡು ಔಟ್ಪುಟ್ಟು ಹೊಡಿತಾವ್ರೆ ಹುಡುಗರು. ಅಲ್ಲಿ ನಿಂತದ ಗಾಡಿ, ಅಲ್ಲೊಬ್ಬ ಹೊಡಿತಾನೆ ನೋಡ್ಬೋದು ನೀವು. ಒಬ್ಬ ಹೊಡಿತಾನೆ, ಇಲ್ಲೊಬ್ಬ ಹೊಡಿತಾನೆ, ಇಬ್ಬರು ಹೊಡಿಬೋದು. ದಿನಕ್ಕೆ ಕೂಲಿ ಅವ್ರಿಗೆ 450ರಿಂದ 700 ರೂಪಾಯಿ ಇರ್ತದೆ. ಎಷ್ಟು ಕೊಡ್ತಾರೋ ಗೊತ್ತಿಲ್ಲ. ನಿಮ್ಮ ಕಡೆ ಎಷ್ಟು ಕೊಡ್ತಾರೆ ಕಾಮೆಂಟ್ ಮಾಡಿ ನೋಡೋಣ. Thank you for watching friends.